ಮನೆಗೆ ಗೆಸ್ಟ್ ಬರುವವರಿದ್ದರೆ ಅಥವಾ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಗಳಿದ್ದರೆ ಮನೆಗೆ ಬಂದ ಗೆಸ್ಟ್ ನಿಮ್ಮನ್ನು ಹೊಗಳುವಷ್ಟು ರುಚಿಯಾಗಿ, ಸಖತ್ತಾಗಿ, ಹಾಗೆಯೇ ತುಂಬ ಸುಲಭವಾಗಿ ಒಂದೇ ಮಸಾಲದಲ್ಲಿ ಬೇರೆ ಬೇರೆ ಚಿಕನ್ ಐಟಮ್ಗಳನ್ನು ಮಾಡುವುದನ್ನು ಇವತ್ತು ತೋರಿಸಿಕೊಡ್ತಾ ಇದ್ದೇನೆ.
ಟೈಸನ್ ಕೋಳಿ ತಗೊಂಡಿದ್ದೇನೆ. ಟೈಸನ್ ಕೋಳಿ ಅಂದರೆ ಗಟ್ಟಿ ಕೋಳಿ, ಹೆಚ್ಚಿನವರಿಗೆ ಗೊತ್ತುಂಟು. ಆದರೆ ಇನ್ನೂ ಇನ್ನು ಹೊಸ ಹೊಸತು ವಿಡಿಯೋ ನೋಡುವವರಿಗೆ ಕೆಲವರಿಗೆ ಟೈಸನ್ ಅಂದರೆ ಎಂತ ಅಂತಾನೆ ಗೊತ್ತಿರುವುದಿಲ್ಲ. ಅದಕ್ಕೆ ಪ್ರತಿ ಬಾರಿ ಇದು ಟೈಸನ್, ಇದು ಬಾಯ್ಲರ್, ಇದು ಟೈಸನ್, ಇದು ಬಾಯ್ಲರ್ ಅಂತ ಹೇಳುದು. ಇದು ಟೈಸನ್ ಕೋಳಿ. ಇದರಲ್ಲಿ ಇವತ್ತಿನ ವಿಶೇಷ ಅಂತ ಅಂದರೆ ಒಂದೇ ಮಸಾಲದಲ್ಲಿ ಈಗ ಇದನ್ನು ಡಿವೈಡ್ ಮಾಡಿ ಪುಳಿ ಮುಂಚಿ ಮತ್ತೆ ಸುಕ್ಕ ಮಾಡುವಂಥದ್ದು. ಮೊದಲಿಗೆ ಮಸಾಲೆ ಇಲ್ಲಿ ಮೊದಲಿಗೆ ಮೂರು ಕೆ ಜಿ ಚಿಕನಿಗೆ ಮೂರು ಹಿಡಿಯಷ್ಟು ಮೆಣಸು, ಸ್ವಲ್ಪ ಖಾರ ಕಡಿಮೆ ಆದವರು ಕಡಿಮೆ ಹಾಕಿ. ಗ್ರಾಮ್ಸ್ ಹೇಳುದಾದ್ರೆ ಒಂದು ನೂರು ಗ್ರಾಮ್ಸ್ ಆದ್ರೂ ಮೆಣಸು ಬೇಕು. ಲೆಕ್ಕದಲ್ಲಿ ಆದ್ರೆ ಒಂದು ಮೂವತ್ತು ಮೂವತ್ತೈದು ಮೆಣಸು ಹಾಕಬೇಕು ಲೈಟ್ ಆಗಿ ಖಾರ. ಇನ್ನು ಖಡಕ್ಕಾಗಿ ಖಾರ ಮಾಡುವವರು ಅದೇ ಹಿಡಿಯ ವೈಸ್ ಹಾಕಿದ್ರೆ ಆಯ್ತು. ಒಂದು ಹಿಡಿ, ಸಣ್ಣ ಹಿಡಿಯು ಹಾಕ್ಬೋದು. ನೋಡ್ಕೊಳ್ಳಿ, ನಾನಿದ್ರಲ್ಲಿ ಲೆಕ್ಕ ಹೇಳುದಾದ್ರೆ ನಾನು ಹೇಳಿದಾಗ ಇದರಲ್ಲಿ ಮೂವತ್ತ ಐದು ಮೆಣಸಿದೆ. ಇದು ಕರೆಕ್ಟ್ ಅಂದಾಜಿ. ಇನ್ನು ಖಾರ ಕಡಿಮೆ ಅಂತಿರುವವರು ಇಷ್ಟೇ ಸಾಕು. ಮತ್ತೆ ಪದಾರ್ಥ ಕೆಂಪಾಗೆ ಬರ್ಬೇಕು ಅಂತ ಇದ್ದವರು ಕೂಡ ಇಷ್ಟೇ ಸಾಕು. ಆ ಸ್ವಲ್ಪ ಖಡಕ್ಕಾಗಿ ಖಾರ ಅಂತ ಬೇಕು ಅಂತ ಇರುವವರು ಒಂದು ಐದಾರು ಈ ಸಣ್ಣ ಮೆಣಸು ಹಾಕಿದ್ರೆ ಆಯ್ತು. ಇದರಲ್ಲಿ ಸ್ವಲ್ಪ ಕಲರ್ ಮಾತ್ರ ಕೆಂಪಾಗಿ ಬರುದಿಲ್ಲ, ಆದ್ರೆ ಇದು ಉಂಟಲ್ಲ ಖಾರ ಮಾತ್ರ ಖಡಕ್ಕಾಗಿ ಬರ್ತದೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿಟ್ಟು ಮೆಣಸನ್ನು ಒಳ್ಳೆ ಫ್ರೈ ಮಾಡಿದ್ದೇನೆ, ಸಾಕು. ಇದನ್ನು ತೆಗೆಯುವ. ಈಗ ಕೊತ್ತಂಬರಿ ಕೂಡ ಹಾಗೇನೆ ಮೂರು ಹಿಡಿ, ಮತ್ತೆ ಕೋಳಿಗೆ ಸ್ವಲ್ಪ ಕೊತ್ತಂಬರಿ ಜಾಸ್ತಿಯೇ. ಇದು ಕೂಡ ಸ್ವಲ್ಪ ಎಣ್ಣೆ ಹಾಕೊಂಡೆ ಫ್ರೈ ಮಾಡುದು. ಮಸಾಲೆ ಎಲ್ಲಾನು ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಈಗ ನಾವು ಕೊತ್ತಂಬರಿ ಮತ್ತೆ ಮೆಣಸನ್ನು ಹಿಡಿಯಲ್ಲಿ ಹಾಕಿದ್ದೇವೆ. ಇದನ್ನುಂಟಲ್ಲ ಕಾಳು ಮೆಣಸನ್ನು ಹೀಗೆ ಹೀಗೆ ಅಂದ್ರೆ ಇದಕ್ಕೆ ನಾವು ತುಳುವಲ್ಲಿ ಸೆರೆ ಅಂತ ಹೇಳ್ತೇವೆ. ನೋಡಿ, ಕಾಳು ಮೆಣಸನ್ನು ಹೀಗೆ ತಕೊಳ್ಳುದು. ಒಂದು ಇಷ್ಟು ಕಾಳು ಮೆಣಸು ನೋಡಿ, ಬೆರಳಿನ ಇದ್ರಲ್ಲಿ ಬೆರಳಿನ ಲೆವೆಲಿನಲ್ಲಿ. ಹಾಗೇನೆ ಮೆತ್ತೆ ಮಾತ್ರ ಸ್ವಲ್ಪ ಮೆತ್ತೆ ಮೆತ್ತೆ ಸ್ವಲ್ಪ ಕಹಿ ಎನಿಸುವವರು ಸ್ವಲ್ಪನೇ ಹಾಕೊಳ್ಳಿ. ಇದಕ್ಕೆ ಎಣ್ಣೆ ಹಾಕ್ಲಿಕ್ಕಿಲ್ಲ, ಇದು ಹೀಗೆ ಒಳ್ಳೆ ಫ್ರೈ ಆಗ್ಬೇಕು, ಮೆಂತೆ ಬಣ್ಣ ಬರ್ಬೇಕು ನೋಡಿ.
ನೋಡಿ, ಒಳ್ಳೆ ಫ್ರೈ ಆಯ್ತು. ಇಷ್ಟು ಬಣ್ಣ ಬಂದ್ರೆ ಸಾಕು. ಈಗ ಜೀರಿಗೆ, ಜೀರಿಗೆ ನಾನಿಲ್ಲಿ ನೋಡಿ ಜೀರಿಗೆ ಕೂಡ ಇಷ್ಟೇ ಹಾಕ್ತಾ ಇದ್ದೇನೆ. ಆ, ಇದು ಸುಕ್ಕ ಮತ್ತೆ ಪುಳಿ ಮುಂಚಿ ಎರಡು ಟೈಪ್ ಇದು ಮಾಡೋದ್ರಿಂದ, ಇಲ್ಲದಿದ್ರೆ ಒಂದು ಕೆ ಜಿಗೆ ಇಷ್ಟು ಜೀರಿಗೆ, ಮೂರು ಕೆ ಜಿಗೆ ಇಂಥದನ್ನು ಮೂರು ಸಲ ಹಾಕಿದ್ರೆ ಆಯ್ತು. ನಾನಿಲ್ಲಿ ಒಂದು ಸ್ವಲ್ಪನೇ ಹಾಕ್ತಾ ಇದ್ದೇನೆ, ಯಾಕೆ ಅಂತ ಮತ್ತೆ ತೋರಿಸ್ತೇನೆ. ಈಗ ಪುಳಿ ಮುಂಚಿಗಿದು ಸಾಕು, ಇದು ಸ್ವಲ್ಪ ಬಿಸಿ ಆದ್ರೆ ಸಾಕು. ಈಗ ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು, ಹಾಗೇನೆ ಸ್ವಲ್ಪ ಅದಕ್ಕೆ ಕರಿಬೇವು, ಆ ನಂತರ ಸುಕ್ಕಕ್ಕೆ ನೀವು ಮೂರು ಕೆಜಿ ಸುಕ್ಕ ಮಾಡಿದ್ರೆ ಜಾಸ್ತಿ ಬೇಕು ತೆಂಗಿನ ತುರಿ. ಚಿಕನಿನ ಪ್ರಮಾಣದಲ್ಲಿ ನೋಡಿಕೊಂಡು ತೆಂಗಿನ ತುರಿ ಸೇರಿಸಿ. ಒಂದು ಅರ್ಧ ಕೆಜಿ, ಒಂದು ಕೆಜಿ ಚಿಕನಿಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಆದ್ರೂ ಬೇಕಾಗ್ತದೆ, ಮೀಡಿಯಂ ಸೈಜ್ ಇದು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗದ ತೆಂಗಿನಕಾಯಿ ಉಂಟಲ್ಲ, ಸ್ವಲ್ಪ ಜಾಸ್ತಿ ಫ್ರೈ ಆಗ್ಬೇಕು, ಯಾಕೆಂದ್ರೆ ಈಗ ತೆಂಗಿನಕಾಯಿಗೆ ತುಂಬಾ ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ಹಸಿ ಹಸಿ ತೆಂಗಿನಕಾಯಿಯನ್ನೇ ಕೊಯ್ದು ಸೇಲ್ ಮಾಡ್ತಾರೆ. ನೋಡಿ, ಒಳ್ಳೆ ಬೆಳ್ತಿರುದಿಲ್ಲ ತೆಂಗಿನ ತುರಿ. ಈ ರೀತಿ ಅದರ ಅಡಿಭಾಗ ನೋಡಿ ಕಪ್ಪು ಕಪ್ಪಿರ್ತದೆ ನೋಡಿ. ಇದು ಎಳತ್ತು ತೆಂಗಿನ ತುರಿ, ತೆಂಗಿನಕಾಯಿ ಎಳತ್ತನ್ನು ತೆಗ್ದೆ ಕೊಡ್ತಾರೆ. ರೇಟ್ ಜಾಸ್ತಿ ಉಂಟಲ್ಲ, ಹಾಗಾಗಿ ಅದಕ್ಕೆ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ತೆಂಗಿನಕಾಯಿ ಫ್ರೈ ಆಗದಿದ್ರೆ ಅಷ್ಟೊಂದು ಒಳ್ಳೇದು ಬರುದಿಲ್ಲ ಸುಕ್ಕ. ನೋಡಿ ಅಂಟುತ್ತದೆ ನೋಡಿ, ಒಂಥರ ಉಂಟು. ಇದರಲ್ಲಿ ಎಣ್ಣೆ ಪಸೆನೇ ಇಲ್ಲ ಈ ತೆಂಗಿನ ತುರಿಯಲ್ಲಿ. ಒಳ್ಳೆ ಬೆಳೆತ್ತ ತೆಂಗಿನಕಾಯಿ ಆದ್ರೆ ಎಣ್ಣೆ ಪಸೆ ಪಸೆ ಇರ್ತದೆ. ಎಳತ್ತು ತೆಂಗಿನಕಾಯಿಯಲ್ಲಿ ತೆಂಗಿನ ಹಾಲು ಕೂಡ ಬರುದಿಲ್ಲ, ಒಂಥರ ಲೋಳೆ ಲೋಳೆನೇ ಇರುದದು. ತೆಂಗಿನ ತುರಿಯನ್ನು ಒಳ್ಳೆ ಫ್ರೈ ಮಾಡಿದ್ರೆ ಆಯ್ತು, ಲೋ ಫ್ಲೇಮಲ್ಲೇ. ಒಮ್ಮೆ ಹೈ ಹಾಕಿದ್ರು ಆ ತಕ್ಷಣ ಲೋ ಹಾಕಿ ನೋಡಿ ತಳ ಅಂಟುತ್ತದೆ. ಒಳ್ಳೆ ಫ್ರೈ ಮಾಡಿ ತೆಗೆದ್ರೆ ಆಯ್ತು. ಇವತ್ತು ನಾನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡ್ಲಿಕ್ಕೆ ಹಾಕ್ತಾ ಇದ್ದೇನೆ. ಮೊದಲಿಗೆ ಫ್ರೈ ಮಾಡಿಟ್ಟಂತೆಲ್ಲ ಮಸಾಲೆ, ಕೊತ್ತಂಬರಿ, ಕಾಳು ಮೆಣಸು ಎಲ್ಲ ಉಂಟಲ್ಲ ಅದು, ನಂತರ ಫ್ರೈ ಮಾಡಿಟ್ಟಂತ ಮೆಣಸು, ಹಾಗೇನೆ ಸ್ವಲ್ಪ ಅರಶಿನ, ಅನಂತರ ರುಚಿಗೆ ತಕ್ಕಷ್ಟು ಹುಳಿ, ಈಗ ಮಸಾಲೆಯಲ್ಲಿ ಗ್ರೈಂಡ್ ಆಯಿತು. ತುಂಬ ನೈಸಾಗಿ ಅಲ್ಲ, ಸ್ವಲ್ಪ ತರಿ ತರಿ ಇರುವಾಗಲೇ ನಾನು ಇದನ್ನು ತೆಗಿತೇನೆ. ತುಂಬ ನೈಸ್ ಆದರೆ ಉಂಟಲ್ಲ ಈ ಪುಳಿ ಮುಂಚಿ ಸ್ವಲ್ಪ ಲೋಳೆ ಥರ ಆಗ್ತದೆ, ಅದಕ್ಕೆ ಸ್ವಲ್ಪ ತರಿ ತರಿ ಇರುವಾಗಲೇ ತೆಗಿಬೇಕು.
ಈಗ ಇಲ್ಲಿ ಮಸಾಲೆ ಎಲ್ಲ ತೆಗ್ದಾಯ್ತು. ಒಂದು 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 ಹಿಡಿಯಷ್ಟು ಬೆಳ್ಳುಳ್ಳಿ, ಹಾಗೇನೆ ಒಂದು ಈರುಳ್ಳಿ, ಮೀಡಿಯಂ ಸೈಜ್ ಒಂದು ಈರುಳ್ಳಿ, ದೊಡ್ಡದಾದ್ರೆ ಒಂದು ಅರ್ಧ ಹಾಕಿ ಈರುಳ್ಳಿ ಮತ್ತೆ ಇದು ಸ್ವಲ್ಪ ಗ್ರೈಂಡ್ ಆಗಲಿ. ಈಗ ಇದು ಗ್ರೈಂಡ್ ಆಯ್ತು. ಇದರದ್ದು ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿಯ ಮಸಾಲೆಯನ್ನು ತೆಗಿತಾ ಇದ್ದೇನೆ. ನೀವು ಮಿಕ್ಸಿಗೆ ಹಾಕುದಾದ್ರೆ ಜೊತೆಗೆ ಹಾಕಿ ಕೂಡ ಗ್ರೈಂಡ್ ಮಾಡ್ಬೋದು. ಆ, ಇದು ಪುಳಿ ಮುಂಚಿ ಜೊತೆಗೇನೆ ಹಾಕಿದ್ರೆ ಗ್ರೈಂಡ್ ಆಗುವಾಗ ಲೇಟ್ ಆಗ್ತದೆ, ಅದಕ್ಕೆ ನಾನು ಮಸಾಲೆಯನ್ನು ತೆಗೆದು ಹೀಗೆ ಹಾಕಿದ್ದು. ಈಗ ತೆಗೆದ ನಂತರ ಈ ತೆಂಗಿನ ತುರಿ ಉಂಟಲ್ಲ ಫ್ರೈ ಮಾಡಿಟ್ಟದ್ದು, ಅದನ್ನು ಹಾಕಿ ಜಸ್ಟ್ ಒಂದು ಮಿಕ್ಸ್ ಆಗುವಾಗಲೇ ಇದನ್ನು ತೆಗಿಬೇಕು. ಜಸ್ಟ್ ಒಂದು ಈ ರೀತಿ ತಿರುಗಿದ್ರೆ ಸಾಕು, ಸಾಕು. ಈಗ ಚಿಕನ್ ಬೇಯಲಿಕ್ಕೆ ಇಡ್ಲಿಕ್ಕೆ ಇಲ್ಲಿ ಮೊದಲಿಗೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ, ಒಂದು ಎರಡು ಸ್ಪೂನ್ ಅಷ್ಟು. ಹಾಗೇನೆ ಸ್ವಲ್ಪ ಎಣ್ಣೆ, ಎಣ್ಣೆ ತುಪ್ಪ ಎಲ್ಲ ಸ್ವಲ್ಪನೇ ಹಾಕ್ತಾ ಇದ್ದೇನೆ, ಯಾಕೆಂದ್ರೆ ಚಿಕನಲ್ಲಿ ತುಂಬಾ ಪಸೆ ಉಂಟು, ತುಂಬಾ ಕೊಬ್ಬುಂಟು ಅದಕ್ಕೆ. ನಂತರ ಒಂದು ಮೂರು ದೊಡ್ಡ ಈರುಳ್ಳಿ, ದೊಡ್ಡದು ಈರುಳ್ಳಿ ಮೂರು, ಹಾಗೇನೆ ಕರಿಬೇವು ಹಾಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಒಳ್ಳೆ ಫ್ರೈ ಆಗ್ಬೇಕು ಈರುಳ್ಳಿ. ಈರುಳ್ಳಿ ಎಷ್ಟು ಒಳ್ಳೆ ಫ್ರೈ ಮಾಡ್ತೇವೆ ಅಷ್ಟು ಒಳ್ಳೆ ರೀತಿ ಟೇಸ್ಟ್ ಕೊಡ್ತದೆ, ಪರಿಮಳ ಬರ್ತದೆ. ನೋಡಿ, ಈರುಳ್ಳಿ ಇಷ್ಟು ಕೆಂಪಾಗೆ ಫ್ರೈ ಮಾಡಿದ್ದೇನೆ. ಇನ್ನು ಹಿಂಡಿ ಇದಕ್ಕೆ ಚಿಕನ್ ಅನ್ನು ಹಾಕಬೇಕು. ಚಿಕನ್ನಲ್ಲಿ ನೀರಿನ ಅಂಶ ಇರಬಾರ್ದು. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಫ್ರೈ ಆದ್ಮೇಲೆ ಒಂದು ಇಲ್ಲಿ ಸ್ವಲ್ಪ ಅರಶಿನ, ಅರಶಿನ ಮತ್ತೆ ಉಪ್ಪು, ಉಪ್ಪು ಕೂಡ ಖಡಕ್ಕಾಗಿಯೇ ಈಗಲೇ ಹಾಕಬೇಕು.
ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೇನೆ ಬಿಡುವ, ಒಂದು ಸರಿಯಾಗಿ ನೀರು ಬಿಡ್ಲಿ. ಆ ಸ್ವಲ್ಪ ನೀರು ಬಿಡ್ತದಲ್ಲ ಚಿಕನ್, ನೀರು ಬಿಡುವಾಗ ಇಲ್ಲಿ ಗ್ರೈಂಡ್ ಮಾಡಿಟ್ಟಂತ ಮಸಾಲೆ ಉಂಟಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದನ್ನು ಮಸಾಲೆಯಲ್ಲೇ ಬೇಯಲಿಕ್ಕೆ ಬಿಡಬೇಕು. ಮಸಾಲೆಯಲ್ಲಿ ಎಳ್ಕೊಂಡೇ ಬೇಯಬೇಕಿದು, ಆಗ್ಲೇ ಚಂದ ಆಗುದು. ಎಷ್ಟು ನೋಡಿ ಆಯಿಲ್ ಎಷ್ಟು ಬಿಡ್ತಾ ಉಂಟು ನೋಡಿ, ನಾವು ಅಷ್ಟೊಂದು ಆಯಿಲ್ ಹಾಕ್ಲಿಲ್ಲ. ನಾನು ಹೇಳಿದೆ ಅಲ್ಲ ಆಗ್ಲೇ ಚಿಕನ್ ಅಲ್ಲಿ ತುಂಬಾ ಇದುಂಟು ಅಂತ. ಆ, ಈಗ ಚಿಕನ್ ಒಳ್ಳೆ ಬೆಂದಾಯ್ತು. ಈಗ ಇದರಿಂದ ನಾವು ಪುಳಿ ಮುಂಚಿಗೆ ಬೇಕಾದಷ್ಟು ತೆಗೆಬೇಕು. ನಮ್ಮ ಆ ಇದರಲ್ಲಿ ಪುಳಿ ಮುಂಚಿ ಮಾಡುದ್ರಿಂದ ನಾನು ಇದನ್ನು ಇಷ್ಟು ಗಸಿ ಗಸಿ ಇಟ್ಟಿದ್ದೇನೆ. ಮತ್ತೆ ನಾನು ನೀರು ಹಾಕಿದಲ್ಲ, ಇದು ನೀರು ಬಿಟ್ಟಂತದ್ದು. ಅದು ಹೆಣ್ಣು ಕೋಳಿ ಸ್ವಲ್ಪ ಹಾಗೆ ಕೊಬ್ಬು ಕೂಡ ಜಾಸ್ತಿ ಇರ್ತದೆ, ಎಣ್ಣೆ ಕೂಡ ಬಿಡ್ತದೆ. ಈಗ ಪುಳಿ ಮುಂಚಿ ಬೇಕಾದಷ್ಟು ಈ ಗಸಿ ಗಸಿ ಪ್ರಮಾಣದನ್ನು ತೆಗೆದ್ರೆ ಆಯ್ತು. ಆ, ಈಗ ಪುಳಿ ಮುಂಚೆ ಮಸಾಲ ತೆಗೆದ ನಂತರ ಇಲ್ಲಿ ನಾವು ತೆಂಗಿನಕಾಯಿ ಪಲ್ಸ್ ಮಾಡಿಟ್ಟಿದ್ದೇವಲ್ಲ ಅದನ್ನು ಹಾಕಿ ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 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 ಸುಕ್ಕ ಡ್ರೈ ಬರುವಷ್ಟು ಇದನ್ನು ಮಿಕ್ಸ್ ಮಾಡಬೇಕು. ಆ ನೀವು ಪುಳಿ ಮುಂಚಿ ತೆಗೆಯದಿದ್ರೆ ಬರೇ ಸುಕ್ಕ ಮಾಡುದಾದ್ರೆ ಉಂಟಲ್ಲ, ಅದನ್ನು ಮೆಣಸಿನ ಮಸಾಲ ಕಸಿ ಇನ್ನೂ ಡ್ರೈ ಆಗಲಿಕ್ಕೆ ಬಿಡ್ಬೇಕು. ಮತ್ತೆ ತೆಂಗಿನ ತುರಿ ಹಾಕ್ಬೇಕು. ಡ್ರೈ ಬೇಕಾದ್ರೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಇದ್ದೆ ಡ್ರೈ ಆಗ್ತದೆ. ಮತ್ತೆ ಇಲ್ಲಾಂದ್ರೆ ಜಾಸ್ತಿ ನೀರಿದ್ರೆ ಸ್ವಲ್ಪ ನೀರನ್ನು ಮೊದಲೇ ತೆಗೆದ್ರೆ ಆಯ್ತು. ಈ ಗ್ರೇವಿ ಎಲ್ಲ ಮಾಡುದಾದ್ರೆ ಗ್ರೇವಿಗೆ ಹಾಕಬೇಕು. ಈಗ ಇನ್ನೂ ಸುಕ್ಕ ಬೇಕಾದ್ರೆ ಸುಕ್ಕ ಮಾಡಿದ್ರೆ ಆಯ್ತು, ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಆಯ್ತು. ನಾನು ಸ್ವಲ್ಪ ಈ ರೀತಿ ಗಸಿ ಗಸಿ ಇರ್ಲಿ, ಊಟಕ್ಕೆ ಒಳ್ಳೇದಾಗ್ತದೆ ಈ ರೀತಿ ಗಸಿ ಗಸಿ ಇದ್ರೆ. ನಾನು ಇಷ್ಟರಲ್ಲೇ ಇಳಿಸ್ತೇನೆ. ಈಗ ಈ ಪುಳಿ ಮುಂಚಿಟ್ಟಿದ್ದೇವಲ್ವಾ, ಇದಕ್ಕೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಈರುಳ್ಳಿ, ದೊಡ್ಡದಾದ್ರೆ ಒಂದು ಅರ್ಧ ಈರುಳ್ಳಿ, ಹಾಗೆ ನಾನು ಸ್ವಲ್ಪ ಕರಿಬೇವು ಹಾಕೊಂಡು ಚೆನ್ನಾಗಿ ಬಣ್ಣ ಬರುವಷ್ಟಿಲ್ಲಿ ಫ್ರೈ ಮಾಡಿಟ್ಟಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕಿ ಒಂದು ಪಲ್ಸ್ ಥರ ಮಾಡಿ ತೆಗಿಬೇಕೀಗ. ಜಾಸ್ತಿ ಗ್ರೈಂಡ್ ಆಗಬಾರ್ದು, ಒಂದು ಪುಡಿ ಪುಡಿ ಆದರೆ ಸಾಕು, ನೀರೆಲ್ಲ ಹಾಕ್ಲಿಕ್ಕೆ ಎಂತ ಇಲ್ಲ. ಈ ಗ್ರೈಂಡ್ ಮಾಡಿಟ್ಟಂತ, ಗ್ರೈಂಡ್ ಅಲ್ಲ ಜಸ್ಟ್ ಪಲ್ಸ್, ಬೆಳ್ಳುಳ್ಳಿ ಮತ್ತೆ ಕರಿಬೇವು ಮತ್ತು ಈರುಳ್ಳಿ ಅದರ ಪೇಸ್ಟನ್ನು ಹಾಕಿ ಜಸ್ಟ್ ಒಂದು ಮಿಕ್ಸ್ ಕೊಟ್ಟು ಕುದಿಸಿದ್ರೆ ಸಾಕು. ಇದು ಪುಳಿ ಮುಂಚಿ ಒಳ್ಳೆ ಫ್ಲೇವರ್ ಇರ್ತದೆ. ಮತ್ತೆ ನಾವು ಸುಕ್ಕ ಮಾಡುವ ಮೊದಲು ಮೆಣಸಿನ ಮಸಾಲದಲ್ಲಿ ತೆಗಿತೇವಲ್ಲ, ಅದಕ್ಕೆ ಬಣ್ಣ ಮಂಜಲ್ ಅಂತ ಕೂಡ ಹೇಳ್ತಾರೆ. ನೋಡಿ, ಇದಕ್ಕೆ ಗಸಿ ಜಾಸ್ತಿ ಬೇಕಾದ್ರೆ ಗಸಿಯನ್ನು ಮೊದಲೇ ತೆಗೆದ್ರೆ ಆಯ್ತು.
ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಪುಡಿ ಮಾಡಿ ಹಾಕಿದ ಆಪ್ಷನಲ್, ಬೇಕಾದರೆ ಹಾಕ್ಬೋದು. ಫೈನಲಿ ನೋಡಿ, ಸುಕ್ಕ ಈ ರೀತಿ ಬಂದಿದೆ, ಹಾಗೆಯೇ ಪುಳಿ ಮುಂಚಿ ಈ ರೀತಿ ಬಂದಿದೆ. ಸುಕ್ಕನೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪುಡಿ ಮಾಡಿ ಹಾಕಿದ್ರಿಂದ ಒಳ್ಳೆ ಫ್ಲೇವರ್ ಕೊಡ್ತದೆ ಪುಳಿ ಮುಂಚಿಗೆ. ನಾನಿಲ್ಲಿ ಮೂಡೆಗೆ ಚಿಕನ್ ಬಾಯ್ಲರ್ ಚಿಕನ್ ಗ್ರೇವಿ ಹಾಗೆಯೇ ಪುಳಿ ಮುಂಚಿ, ಪುಳಿ ಮುಂಚಿ ಅಂತೂ ಒಳ್ಳೆ ಪರಿಮಳ ಬರ್ತಾ ಇದೆ, ಮೂಗಿಗೆ ಹೊಡಿತಾ ಇದೆ ಪರಿಮಳ. ಕೊನೆಗೆ ಹಾಕಿದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್. ಹಾಗೆಯೇ ಸುಕ್ಕ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ, ಕಲ್ಲರ್ ಕೂಡ ಹಾಗೆಯೇ ಲೈಟಾಗಿ ಖಾರ ಹುಳಿ ಉಪ್ಪೆಲ್ಲ ಖಡಕ್ಕಾಗಿ ತುಂಬಾ ಸೂಪರಾಗಿ ಬಂದಿದೆ ಮಾತ್ರ. ಪುಳಿ ಮುಂಚಿ ಸುಕ್ಕ ಎರಡೂ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ಆಯಿತಾ.